ನಮ್ಮ ಜೊತೆ ಮಾತನಾಡೋಕ್ಕೆ SPP Ashok Naik ಅವರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ.
ಸಂತಸ ಆಗಿದೆ. ಮಾನ್ಯ ನ್ಯಾಯಾಲಯ ಪ್ರಕರಣವನ್ನು ಕೂಲಂಕಷವಾಗಿ ಪರಿಶೀಲಿಸಿ ನಮ್ಮ ವಿಕ್ಟಿಮ್ ಸಂತ್ರಸ್ತೆಯ ಹಿನ್ನೆಲೆ ಮತ್ತು ಆರೋಪಿತನ ಬ್ಯಾಕ್ಗ್ರೌಂಡ್ ಎಲ್ಲವನ್ನು ಗಮನಿಸಿ ಗರಿಷ್ಠ ಪ್ರಮಾಣ ಶಿಕ್ಷೆಯನ್ನು ನೀಡಬೇಕಂತ ತೀರ್ಪಿಸಿ ಆ ರೀತಿ ಗರಿಷ್ಠ ಪ್ರಮಾಣ ಶಿಕ್ಷೆಯನ್ನು ವಿಧಿಸಿದೆ. ಮತ್ತು 11,25,000 ಪರಿಹಾರವನ್ನು ಸಂತ್ರಸ್ತೆಗೆ ನೀಡಬೇಕು ಅಂತ ತೀರ್ಪು ನೀಡಿದೆ.
ಪ್ರಮುಖವಾಗಿ ಈ ಕೇಸ್ನಲ್ಲಿ ಏನೆಲ್ಲ ಸಾಕ್ಷಿಗಳನ್ನು ಒದಗಿಸಿದ್ರು ನಾವು?
ಎಲ್ಲ ಮೌಖಿಕ ಸಾಕ್ಷ್ಯ, ಟೆಕ್ನಿಕಲ್ ಸಾಕ್ಷ್ಯ, DNA report, FSL report, ಹೀಗೆ ಹಲವು ರೀತಿಯಿಂದ ಎಲ್ಲ ದೃಷ್ಟಿಯಿಂದಲೂ ಕೇಸು ಭಾಳ ಸೂಪರ್ ಸ್ಟ್ರಾಂಗಾಗಿ ಮೂಡಿ ಬಂದಿತ್ತು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಸರ್, 4 ವರ್ಷದ ಹಳೆ ವಿಡಿಯೋಗಳನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದ್ರು ಅಂತೆಲ್ಲ ಸರ್ ಆರೋಪಿಗಳ ಪರ ಹೇಳಿದ್ರು.
4 ವರ್ಷದ ಹಳೆ ವಿಡಿಯೋ, 4 ವರ್ಷದ ಹಳೆಯದಿದ್ದರೂ ಸಹ ನಮ್ಮ ಏನು ಈಗ ಸಂತ್ರಸ್ತೆ ಇದ್ಲಲ್ಲ, ಅವಳ ಸಾಕ್ಷಿ ಅಷ್ಟೊಂದು ಸ್ಪಷ್ಟವಾಗಿ ಹೇಳಿದರು.
ಇದನ್ನು ಹೆಂಗೆ ಪ್ರೂವ್ ಮಾಡಿದ್ರು ಕೋರ್ಟಲ್ಲಿ ಅಂತ?
ಯಾಕೆ ಇಲ್ಲ ಹಳೆ ಪ್ರಕರಣದ ಆಗಲೇ ಯಾಕೆ ನಾನು ಕಾನೂನಿನ ಮೊರೆ ಹೋಗಿಲ್ಲ ಇತ್ಯಾದಿ ಅವ್ರು ಹೇಳ್ಕೊಂಡಿದ್ಲು. ಅದು ಸಹ ಮನದಟ್ಟಾಗಿ ಮೂಡಿ ಬಂತು. ಅಲ್ಲದೆ ಆ ವಿಡಿಯೋ ಮಾರ್ಫ್ಡ್ ಅಲ್ಲ, ಆದ್ದರಿಂದ ಜೀನನ್ ಆದ್ದರಿಂದ ಆ ಘಟನೆ ಪುರಾವೆ ಆಯಿತು.
ಓಕೆ, ಯಾವ ಸೆಕ್ಷನ್ಗಳು ಪ್ರಮುಖವಾಗಿ ಇದರಲ್ಲಿ ಶಿಕ್ಷೆ ಜಸ್ಟ್ ಗರಿಷ್ಠ ಮಾಡಿರುವಂಥ ಸರ್?
376 N and Kದಲ್ಲಿ 5 years imprisonment, rigorous imprisonment each, 5 5,000 5 5 ಅಲ್ಲಿ ಪ್ರತ್ಯೇಕ ಅಪರಾಧಗಳಲ್ಲಿ ಅಲ್ಲೇ ಇದಾಯಿತು, ಶಿಕ್ಷೆ ನೀಡಿದೆ ಮತ್ತು ಜೀವಾವಧಿ ಶಿಕ್ಷೆ ನೀಡಿದೆ ಮತ್ತು 5 ಲಕ್ಷ ದಂಡ ಪ್ರತಿ ಎರಡಕ್ಕೂ, ಟೋಟಲ್ 11,50,000.
ಓಕೆ, ಟ್ರಯಲ್ ಸಂದರ್ಭದಲ್ಲಿ ನಿಮ್ಮ ಮೇಲೆ ಏನಾದರೂ ಬಲ ಪ್ರೆಷರ್ ಏನೋ ಬಂದಿತ್ತಾ ಸರ್?
ಅಂಥದ್ದೇನು ಆಗಿಲ್ಲ. ಮತ್ತು ನಮ್ಮ ಸ್ವಭಾವ ಗೊತ್ತಿದ್ದರಿಂದ ಯಾರೂ ನಮ್ಮ ಸಮೀಪ ಈ ಒಂದು ವಿಚಾರದಲ್ಲಿ ಬರೋದಿಲ್ಲ.
ಈಗ ಪ್ರಜ್ವಲ್ ರೇವಣ್ಣ ಮುಂದಿನ ಇರೋ ಆಯ್ಕೆಗಳೇನು ಸರ್?
ಹೈಕೋರ್ಟಿಗೆ ಹೋಗ್ಬೋದು.
Thank you sir. So ಇದಿಷ್ಟು ಏನು SPP Prajwal ಅಂದರೆ ಪರವಾಗಿ ಅಂದರೆ ಸರ್ಕಾರ ಪರ ವಾದಿಸಿದಂಥ ಅಶೋಕ್ ನಾಯಕರವರ ಮಾತುಗಳು. ಅಂದರೆ ಮುಂದೆ ಅವರು ಹೈಕೋರ್ಟ್ನಲ್ಲಿ ಹೋಗ್ಬಿಡಿ ಇದನ್ನು ಚಾಲೆಂಜ್ ಮಾಡ್ಬೋದು. ಆದರೆ ಇದು ಜೀವಿತಾವಧಿ ಶಿಕ್ಷೆ, ಅವನ ಜೀವನ ಇರುವ ತನಕ ಜೈಲಿನಲ್ಲಿ ಶಿಕ್ಷೆಯನ್ನು ಅನುಭವಿಸಬೇಕು ಅನ್ನೋ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ರಾಜು GC ಜೊತೆ ಅರುಣ್ ಕುಮಾರ್, BTV news, Bengaluru.